ನಮಸ್ಕಾರ ದೇವರು, ನಾನು ನಿಮ್ಮ Khiladi Basu. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಹೊಲದಾಗ್ರಿ ಇವತ್ತು ಕೋತಾಂಬ್ರಿ ಗುದ್ದನ್ರಿ. ಕೋತಾಂಬ್ರಿ ಇನ್ನೊಂದು 4-5 ದಿವ್ಸಿಗೆ ಕೇಳಾಕ ಬಂದೈತ್ರಿ. ಅರೆ ಎಣ್ಣೆ ಮಿಣ್ಣಿ ಏನೇ ಬಡ್ಸ್ಕೋತೈತಿ. ಆಮೇಲೆ ಒಂದು ಸಲ ಪಡ ತೋರಿಸ್ತಾನ, ನೋಡಕ್ಕೆ ಬರ್ರಿ. ಇದೇನು ನೋಡತ್ತಿರ್ಲ, ಇದರ್ರಿ ನಮ್ಮ ಪಡಾರ್ರಿ. ನೋಡ್ರಿ, ಕೋತಾಂಬ್ರಿ ಇಟ್ಟು ಬಂದೈತ್ರಿ ನೋಡ್ರಿ. ಕೋತಾಂಬ್ರಿ ಬಡ್ತಿಗೆ ಗೊಂಜಾಳ ಅಂತ ಎಲ್ಲ ಮುದ್ದೆ ಆಗೈತ್ರಿ. ಇದಕ್ಕೆ ಇನ್ನೇಮ್ ಎಣ್ಣೆ ಬಿಡಿಬೇಕು ಆಮಲ್ರಿ, ಭಾಳ ತುಳು ಆಗೈತಿ. ಪಡ ಹಿಂಗೆ ಬಂದೈತ್ರಿ. ಜಗ ಜಗ ತಿಳು ನಡೈತ್ರಿ. ಒಂದು ತೊಂದರೆ ಅಂತ ಫುಲ್ ಅಣವಾಲ ನಡೈತ್ರಿ. ನೋಡ್ರಿ ಇಲ್ಲಿ ನೋಡ್ರಿ. ಮಾತ್ರ ಗೊಂಜಾಳದಾಗ ಕೋತಾಂಬ್ರಿ ಉದ್ರಿ ಗೊಂಜಾಳ ಈ ಟೈಪ್ ಆಗೈತಿ ನೋಡ್ರಿ. ಕೋತಾಂಬ್ರಿ ಬಡ್ತಿಗೆ ಸಿಕ್ಕ ಗೊಂಜಾಳ ಮೆತ್ತಗಾಗೈತಿ. ಕೋತಾಂಬ್ರಿ ನೋಡ್ರಿ ಈ ಟೈಪ್ ಐತ್ರಿ. ಇದಕ್ಕೆ ಇನ್ನೆಮ್ಮಿ ಎಣ್ಣೆ ಬಡದ್ರ ರೀ ಕೇಳಾಕ ಮಾತ್ರ ಪಡ ಬಂದೈತ್ರಿ. ಪಡ ಅಣಕಿರಿ ಇನ್ನೊಂದು 4-5 ದಿವ್ಸ ಬಂದೈತ್ರಿ. ಧಾರಣೆ ಅಂತ ಹೆಂಗೆ ಹತ್ತೈತಿ ಏನ ಏನು ಗೊತ್ತಿಲ್ರಿ. ಆರ ನಮ್ಮ ರೈತರದ್ರ ಈ ಟೈಪ್ ಐತಿ ನೋಡ್ರಿ ಜೀವನ. ಮಾರ್ಕೆಟ್ ಹೋದ ಬಳಿಕ ಈ ಥರ ನೀರ ಏನ ತಿಳಿದ್ರಿ, ಹೆಂಗಾಗೈತಿ ಏನ ಒಂದು ಗೊತ್ತಾಗುದಿಲ್ರಿ. ಯಾವಾಗ ಧಾರಣೆ ಇರ್ತೈತಿ, ಯಾವಾಗ ಬೀಳ್ತೈತಿ ಒಂದು ಗೊತ್ತಾಗುದಿಲ್ರಿ. ಹಾಗೆ ಇಲ್ಲಿ ನಮ್ಮ ಬೋರ ಪೆಟ್ಟಿಗೆ ಐತ್ರಿ, ತೋರಿಸ್ತಾನೆ ಬರ್ರಿ. ಏನು ನೋಡಾತಿರ್ಲ, ಇದರ್ರಿ ನಮ್ಮ ಬೋರ್ ರೀ. ಇದು ಬೋರ್ ರೀ. ಇದು ಬಂದ್ಬಿಟ್ಟು ನಮ್ಮ ಪೆಟ್ಟಿಗೆ ನೋಡ್ರಿ. ಪೆಟ್ಟಿಗೆ ಯಾವ ಟೈಪ್ ಐತ್ರಿ. ಇದ್ರಿ ಕಾಟ ರೀ. ಇದು ಬಂದ್ಬಿಟ್ಟು ಕಾಟ. ಇದು ಬಂದ್ಬಿಟ್ಟು ಆಟೋ ರೀ. ಹಿಂಗೆ ಬಡದ್ರಿ ಆಟೋ ತಾನ ಮೂರಿದ್ದಾಗ ಚಾಲು ಆಕೈತ್ರಿ. ಹಿಂಗೆ ಬಂದ್ ಮಾಡಿದ್ರಂದ್ರೆ ಚಾಲನ್ ಆಗುದಿಲ್ರಿ. ಹಿಂಗೈತ್ರಿ. ಇವು ಮೂರು ಪೀಸ್ ರೀ. ಈ ಟೈಪ್ ಐತಿ ನೋಡ್ರಿ. ನಮ್ಮ ಜೀವನ ಹೆಂಗೈತಪ್ಪ ಅಂದ್ರ, ದುಡಿ ಟೈಮ್ದಾಗ ದುಡಿದ್ರಿ, ಅಡ್ಡಾಡೋ ಟೈಮ್ದಾಗ ಹೈ ಪೈಲಿ ಅಡ್ಡಾಡುದ್ರಿ. ಹೆಂಗಂದ್ರಿ?
ಜಾಲಿ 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 ಎಲ್ಲ ಜಾಲಿ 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 ಜಾಲಿ.
ಇಲ್ಲಿ ನೋಡ್ರಿ, ಒಂದೊಂದು ತೊಂದಲ್ಲಿ ಕೋತಾಂಬ್ರಿ ಈ ಟೈಪ್ ಹೊತ್ತಿದಂಗೆ ಐತ್ರಿ. ಮೈ ನೀರೇ ಬೇರೆ ಮ್ಯಾಗ ಗೊಜ್ಜಾಡೇನ್ರಿ, ಅದಕ್ಕಾತೋ ಏನು ಎದಕ್ಕಾತೋ ತಿಳಿವಾತ್ರಿ. ಅದ್ರ ಸಂಬಂಧ ಔಷಧ ಅಂಗಡಿ ಹೋಗಿ ಅಟ ಎಣ್ಣೆ ತಂದು ಒಂದು ಹೈಡೋಸ್ ಬಡ್ದ್ನಂದ್ರ ರೀ ಎಲ್ಲ ಲೆಕ್ಕ ಹಿಡ್ದೈತಿ ಅನ್ಸಾತೈತ್ರಿ. ಈಗ ಸಣ್ಣಂಗ ಹುರಿ ಟೈಮ್ದಾಗ ಎಣ್ಣೆ ಬಡ್ದ್ರ ರೀ ಕಂಟ್ರೋಲ್ ಆಕೈತ್ರಿ. ಅದಕ್ಕೆ ಔಷಧ ಅಂಗಡಿಗೆ ಹೋಗಿ ಔಷಧ ತಂದು ಮೊದಲು ಇದಕ್ಕೆ ಎಣ್ಣೆ ಬಿಡ್ತೀನಿ ರೀ. ಅಂದಾಗ ಅಟ್ ಏನಾರು ಲೆಕ್ಕ ಹಿಡ್ದೈತ್ರಿ, ಮತ್ತೆ ಇಲ್ಕ ಪಡ ಸಾಯ್ತೈತ್ರಿ. ಬರ್ರಿ ಹಂಗಾರೆ ಹೋಗುನು ಔಷಧ ಅಂಗಡಿ ಹೋಗಿ ಔಷಧ ತೊಗೊಂಬಂದ ಬಿಡ್ನಂತೆ. ನಾ ಸವತ್ತೇಳಿ ಔಷಧ ಅಂಗಡಿ ಬನ್ನಿ ನೋಡ್ರಿ. ಔಷಧ ಅಂಗಡಿಗೆ ಬರ್ಗುಟ್ಟ ಔಷಧ ಅಂಗಡಿ ಮಾಲಕ್ರಿ ನಮಗ ಟಿಲ್ಟ್ ಇಲ್ಲೇನು ಕಾಣತೈತಿರ್ಲ, ಇಲ್ಲಿ ಟಿಲ್ಟ್ ಔಷಧ ಕೊಟ್ರಿ. ಹಂಗ ಅದ್ರ ಜೊತೆ ಒಂದ ಸಾಪ್ ಕೊಟ್ರಿ ನೋಡ್ರಿ. ಇದ ನೋಡ್ರಿ ಸಾಪ. ನಾ ಔಷಧ ತಗೊಂಡ್ರಿ ಸೌವತ್ ಹೇಳಿ ಬಂದ್ಬಿಟ್ಟು ನೋಡ್ರಿಪ್ಪ. ನಾ ಒಂದು ಬಕೆಟ್ ತಗೊಂಡ ಬಕೆಟ್ದಾಗ ಒಂದು ತೆಮಿಗೆ ನೀರು ಹಾಕಿ ನೋಡ್ರಿ. ಒಂದು, ಎರಡು, ಮೂರ್ ರೀ. ಇನ್ನು ಔಷಧ ಹಾಕೊಂಡು ಬರ್ರಿ. ಇದೇನು ನೋಡೈತಿರ್ಲ, ಇದ ಟಿಲ್ಟ್ ರೀ. ಹಿಂಗ ಬಕೆಟ್ದಾಗ ಸುರಿ ಬಿಡುದ್ ನೋಡ್ರಿ. ಇದೇನು ನೋಡತ್ತಿರ್ಲ, ಸಾಪ್ ರೀ. ಸಾಪಟ್ ಹಾಕಿ ಹಿಂಗ ನೀರಾಗ ಕಲಿಸ್ಯಾಡಿ ಬಿಡುದ್ ನೋಡ್ರಿ, ಔಷಧ ಮಿಕ್ಸ್ ಆಗೋಂಗ. ಇದೇನು ಕಲಿಸಿರ್ತಿರ್ಲ, ಇದನ್ನ ಹಿಂಗೆ ತುಂಬಿ ಪಂಪಟ್ ಹೆಗಲಿಗೆ ಹಾಕಿದ್ರಿ. ಇನ್ನು ಬಡಿಯಾಕ ಚಾಲೋ ರೀ. ಬರ್ರಿ. ಒಂದನೇ ಪಂಪ ಕುಲ್ಲಾ ಮಾಡ್ಕೊಂಬಂದ್ರಿ, ಎರಡನೇ ಪಂಪ ನೀರು ತುಂಬಾತನ್ ನೋಡ್ರಿಪ್ಪ. ನೋಡ್ರಿ, ಎರಡನೇ ಪಂಪ್ ತುಂಬ್ಕೊನಿ ಬಿಡ್ನು ಅಂತ ಬರ್ರಿ. ಎರಡನೇ ಪಂಪ್ ಚಾಲೋ ಐತಿ ನೋಡ್ರಿ, ಬಿಡ್ಯಾಕ್ರಿ. ನೋಡ್ರಿ, ಈ ಟೈಪ್ ಬಿಡಿದ್ ನೋಡ್ರಿ ಎಣ್ಣಿ. ಹೊಲ ಎಲ್ಲ ಬಡಿದಾತ್ ನೋಡ್ರಿ. ಇದೇನು ಬಿಡಿಯಾತೇನ್ರಲ್ಲ, ಇದರಿ ನಂದ ಕೊನೆ ಲಾಸ್ಟ್ನೇ ಪಂಪ್ ರೀ. ಎಲ್ಲರೂ ತಿಳ್ಕೊಂಡಂಗ ನಮ್ಮ ರೈತರ ಜೀವನ ಹಗರಿಲ್ಲ ನೋಡ್ರಿ ಅಪ್ಪ. ವರ್ಷಾನ್ಗಟ್ಲೆ ತ್ರಾಸ್ ತಗೊಂಡ ನಾವು ಹಿಂಗ ಬೆಳೆಸಿ ಅದಕ್ಕೆ ಬೆಲೆ ಸಿಗ್ಲಿಲ್ಲ ಅಂದ್ರ ಹೆಂಗ ಆಗ್ಬಾರ್ದ್ರಿ. ಭೂಮಿ ತಾಯಿ ನಂಬಿ ದುಡಿದ್ರೆ ಯಾವತ್ತೂ ಅನ್ನ ಕಡಿಮೆ ಇಲ್ಲ ನೋಡ್ರಪ್ಪ. ಇವತ್ತ ಎಂಥ ಕೋಟ್ಯಾಧೀಶ್ವರ ಅದಾನಂದ್ರು ಹೊಟ್ಟಿಗೆ ಅನ್ನನ ತಿನ್ನಬೇಕು ಹೊರತು ಅವ ಗಳಿಸಿಟ್ಟ ಬಂಗಾರ ರೊಕ್ಕ ತಿನ್ನಕ್ಕೆ ಆಗೋದಿಲ್ರಿ. ನೋಡ್ರಿ, ನಮ್ಮ ಹೊಲದ ಬಾಜುಕ ಲೂಟ್ರ್ ಹೊಡ್ಯಾಕ ಗಾಡಿ ಬಂದೈತಿ ನೋಡ್ರಿ. ಕಡಿಗೂ ಎಣ್ಣೆ ಎಲ್ಲ ಬಡ್ದು ಆಗ್ಬೇಡ್ರಿ. ಈ ವಿಡಿಯೋ ಮಾಡೋದು ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ರೈತರದ್ದು ಯಾವ ಥರ ಜೀವನ ಇರ್ತೈತ್ರಿ ಅನ್ನೋ ತೋರ್ಸೋ ಕಾರಣಕ್ಕೆ ಈ ವಿಡಿಯೋ ಮಾಡೀನ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನನ್ನ ವಿಡಿಯೋ ಯಾರು ನೋಡತ್ತೀರಿ ಅಂದ್ರೆ, ಏನೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಕಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. Tata, bye bye, love you.